ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಗಳಿಗೆ ತಿಳಿಸಿದ್ರೆ ಅಂದರೆ ನಾವು ಬೆಂಗಳೂರು ಜಯನಗರದಿಂದ ಬಂದಿದ್ದೀವಿ ಸ್ವಾಮಿ. ನಾವು ayyappa ಶಬರಿಮಲೆ ದರ್ಶನ ಮಾಡೋಕ್ಕೆ ಬಂದಿರೋದ್ರಿಂದ ಫಸ್ಟು ayyappa ನ ಆರು ಚಕ್ರ, ಅದರಲ್ಲಿ ತಿರುನೆಲ್ವೇಲಿ ಪಕ್ಕ ಅಂಬಾಸಮುದ್ರ ಹತ್ರ ಸೊರಿಮುತ್ತನಯ್ಯನಾರ್ ದೇವಸ್ಥಾನ ಇದೆ, ಅದು ಮೊದಲನೇ ಚಕ್ರ. ಅದು ನೆಕ್ಸ್ಟು ಈಗ ನಾವು ನಿಂತಿರೋದು ಬಂದ್ಬಿಟ್ಟು Achan kovil. Achan kovil ಅನ್ನೋದು ayyappa ನ ಇನ್ನೊಂದು ಚಕ್ರ, ಆರು ಚಕ್ರದಲ್ಲಿ ಎರಡನೇ ಚಕ್ರ. ಇಲ್ಲಿ ಬಂದು ನೀವು ದರ್ಶನ ಮಾಡಿದಲ್ಲಿ ಆರು ಆರು ಚಕ್ರದಲ್ಲಿ ಎಲ್ಲ ಚಕ್ರವನ್ನು ದರ್ಶನ ಮಾಡಿ ನೀವು ಲಾಸ್ಟಿಗೆ ಶಬರಿಮಲೆ ದರ್ಶನ ಮಾಡಿದ್ರೆ ನಿಮಗೆ ಆ ayyappa ನ ಒಂದು ಆ ಗಾಂತ ಶಕ್ತಿ ಅಂತಾರೆ, ಗಾಂತ ಶಕ್ತಿ ಅಂತಾರೆ, ಅದನ್ನು ನಿಮ್ಮಲ್ಲಿ ನೀವೇ ಅದನ್ನು ಮನಸ್ಪೂರ್ವಕವಾಗಿ ತಿಳ್ಕೊಬೋದು ಅದನ್ನು. ಈಗಿದು Achan kovil. ನೆಕ್ಸ್ಟ್ ನಾವೆಲ್ಲರೂ ಈಗ ಆರ್ಯಂಗಾವು ಹೋಗ್ತಾ ಇದ್ದೀವಿ. ಆರ್ಯಂಗಾವು ಅದು ನಿಮಗೆ ಮೂರನೇ ಚಕ್ರ ಆಗುತ್ತೆ. ಅದಕ್ಕೆ ನೆಕ್ಸ್ಟು ಬಂದು ನಾವು ಕುಳತ್ತುಪುಳೆ ಅಂತೀವಿ, ಅದು ಎಲ್ಲ ಪಕ್ಕ ಪಕ್ಕನೇ ಇರುತ್ತೆ. ಒಂದು ನಿಮ್ಗೆ ಅಮ್ಮಮ್ಮ ಅಂದರೆ ಒಂದು ಫಾರ್ಟಿ ಫೈವ್ ಫಿಫ್ಟಿ ಕಿಲೋಮೀಟರ್ಸ್ ಡಿಫ್ರೆನ್ಸಲ್ಲಿರುತ್ತೆ. ಅದಕ್ಕೆ ನೆಕ್ಸ್ಟ್ ಬಂದು ಎರಿಮೇಲಿ, ನಾವು ಪೇಟೆ ತುಳ್ತೀವಲ್ಲ ಅದು ಎರಿಮೇಲೆ. ಆ ಎರಿಮೇಲೆ ನಿಮಗೆ ಐದನೇ ಚಕ್ರ ಆಗುತ್ತೆ. ನಿಮಗೆ ಈಗ ನಿಮಗೆ ಇದು ಬೆಂಗಳೂರಿಂದ ಬರ್ತಾ ನೀವು ಮದುರೆ, ತಿರುನೆಲ್ವೇಲಿ, ತಿರುನೆಲ್ವೇಲಿ ಅಂಬಾಸಮುದ್ರ ಬಂದರೆ ಫಸ್ಟ್ ಚಕ್ರ ಸಿಗುತ್ತೆ ನಿಮಗೆ. ಅಲ್ಲಿಂದ ನಿಮಗೆ ಡೈರೆಕ್ಟ್ ನೀವು ತೆನ್ಕಾಸಿ ಮೇಲೆ ಬಂದರೆ ಈಗ Achan kovil ಸಿಗುತ್ತೆ ನಿಮಗೆ. ಅಲ್ಲಿಂದ ನಿಮಗೆ ಹತ್ತತ್ರ ನೀವು ಒಂದು ಒನ್ ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಆಗುತ್ತೆ Achan kovil. ಇಲ್ಲಿಂದ ನಿಮಗೆ ಆರ್ಯಂಗಾವು ಒಂದು forty forty five forty kilometres ಆಗುತ್ತೆ. ಅಲ್ಲಿಂದ ನಿಮಗೆ ಕುಳತ್ತುಪುಳಿ ಟ್ವೆಂಟಿ ಫೋರ್ ಕಿಲೋಮೀಟರ್ಸ್ ಬರುತ್ತೆ. ಅಲ್ಲಿಂದ ನೀವು ಮತ್ತೆ ಎರಿಮಲೆಗೆ ಕರೆಕ್ಟಾಗಿ ನೀವು ಹಂಡ್ರೆಡ್ ಕಿಲೋಮೀಟರ್ಸ್ ಬರುತ್ತೆ ಸ್ವಾಮಿ.
ಈ ದೇವಸ್ಥಾನದ ವಿಶೇಷತೆ ಏನು ಸ್ವಾಮಿ?
ಈ ದೇವಸ್ಥಾನ ವಿಶೇಷ ಅಂದರೆ ನಿಮಗೆ Achan kovil ಅಂದು ayyappa ನ ಒಂದು ಅವರು ಬೆಳೆದಂಥ ಸ್ಥಳ ಇದು. ಅವರು ಅವರು ಇದ್ದಿದ್ದ ಜ ಸ್ಥಳಗಳೆಲ್ಲ ಚಕ್ರ ಅಂತ ಹೇಳ್ತೀವಿ. ಕುಳತುಪುಳಿ ಅನ್ನೋದು ಅವ್ರು ಬಾಲಕ ಬಾಲಕನಾಗಿದ್ದಾಗ ಕುಳತುಪುಳಿಯಲ್ಲಿ ಇದ್ದಿದ್ದು. ಅದು ಪಕ್ಕದಲ್ಲಿ ಆ ಪಂದಲ ಮಾಡೋದು ಚಕ್ರ ಆಗಲ್ಲ, ಅದು ಅವರು ರಾಜ ಅವರು ಇದರಲ್ಲಿ ಬೆಳೆದಿರೋದು. ಅದರಿಂದ ಇದು ತುಂಬ ಶ್ರೇಷ್ಠವಾದದ್ದು Achan kovil.
ನಂದು ಇದೆ, ನಂದು ಇದೆ ಒಂದು.